ಯಾವತ್ತು ಕರ್ನಾಟಕದ ಜನತೆಯಲ್ಲಿ ಸವಿನಯ ಪ್ರಾರ್ಥನೆ. ಈ ಸರಿ ಮುಂದಿನ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಿಗೆ ಕರ್ನಾಟಕ ರಾಜ್ಯದಂತ ಹೆಸರಾದಂತ ಒಂದು ಎಪಿಸೋಡ್ ಏನಂದ್ರೆ ಬಿಗ್ ಬಾಸ್ ಕಲರ್ಸ್ ಕನ್ನಡ ಎಂಬ ಒಂದು ಟಿವಿಯಲ್ಲಿ ಪ್ರಸಾರ ಆಗ್ತಾ ಇದೆಯಲ್ಲ, ಅದಕ್ಕೇನಪ್ಪ ಅಂದ್ರೆ ನಮ್ಮ ಗುರುಗಳು ಹೌದು ಹಾಗೂ ನಮ್ಮ ರಾಣೆಬೆನ್ನೂರಿನ ಖ್ಯಾತ ಮತ್ತು ಹಿರಿಯ ವಕೀಲರು ಕೂಡ ಹೌದು. ಅವರ ಒಂದು ಜನಪ್ರಿಯತೆ, ಅವರ ಒಂದು ಒಂದು ಕಲಾವಿದ, ಅವರು ಕಲಾವಿದರಾಗಿ ಅವ್ರೇನು ಅವರ ಹವ್ಯಾಸವನ್ನು ಬೆಳೆಸ್ಕೊಂಡು ಬಂದಿದ್ದಾರಲ್ಲ, ಆ ಒಂದು ನೈಪುಣ್ಯತೆ, ಅವರ ಒಂದು ಸಾಮಾಜಿಕ ಕಾಳಜಿ ಹಾಗೂ ಸಾಮಾಜಿಕ ಕ್ರಾಂತಿ ಹಾಗೂ ಕೆಲವೊಂದು ಹಿಂದುಳಿದ ಹಾಗೂ ಬಡವರು ಇಂಥ ವಿಚಾರಗಳನ್ನ ಬಹಳ ಅವರು ಮನಸ್ಸಿಗೆ ಹಚ್ಕೊಂಡ್ಬಿಟ್ಟೇನಪ್ಪ ಅಂತಂದ್ರೆ ಅವ್ರ ಪರವಾಗಿ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಅಂತವ್ರು ಏನಪ್ಪಾ ಅಂತಂದ್ರೆ, ಯಾಕಂದ್ರೆ ಕಾನೂನಲ್ಲಿ ಕೂಡ ಏನಪ್ಪಾ ಅಂದ್ರೆ ಸುಮಾರು 40 ವರ್ಷಗಳ ಕಾಲ ಕಾನೂನು ಪಾಂಡಿತ್ಯವನ್ನ ಪಡೆದು ಪರಿಣಿತ ತಜ್ಞರೌದವರು. ಹಾಗಾಗಿ ಅವ್ರೇನಪ್ಪಾ ಅಂತಂದ್ರೆ ಈ ಬಿಗ್ ಬಾಸ್ ಎಂಬ ಕಾರ್ಯಕ್ರಮಕ್ಕೆ ಹೋದ್ನಪ್ಪ ಅಂದ್ರೆ ಈ ಬಿಗ್ ಬಾಸ್ ಕಾರ್ಯಕ್ರಮದವರು ಅಂತಾರ ಇಂತಾರ್ನು ಡ್ಯಾನ್ಸ್ ಮಾಡೋರು ಅಂತಾರ್ನು ಇಂತಾರ್ನು ಕರೆಸ್ತಾರ. ಇಂಥ ಒಬ್ಬ ಕಾನೂನು ತಜ್ಞರನ್ನ ಕರ್ಸಿನಪ್ಪ ಅಂತಂದ್ರೆ ಆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೂ ಒಂದು ಶೋಭೆ ಬರುತ್ತೆ. ಜನಗಳಿಗೇನಪ್ಪಾ ಅಂದ್ರೆ ಕಾನೂನಿನ ಅರಿವು, ಹೌದಾ, ಸಾಮಾಜಿಕ ವಿಚಾರಗಳು, ಚಿಂತನೆಗಳು ಕೂಡ ಏನಪ್ಪಾ ಅಂತಂದ್ರ ಪ್ರಸಾರವಾಗೋದ್ರಿಂದ ಏನಪ್ಪಾ ಅಂದ್ರ ಆ ಟಿವಿಗೂ ಕೂಡ ಏನಪ್ಪಾ ಅಂತಂದ್ರ ಒಂದು TRP ಮಟ್ಟದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ TRP ಆಗುತ್ತೆ ಅಂತಂದ್ಬಿಟ್ಟು ಈ ಮೂಲಕವಾಗಿ ಈ ಸರಿ ಬಿಗ್ ಬಾಸ್ ಅಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಸೀನಿಯರ್ ಅಡ್ವೊಕೇಟ್ ಆದಂತ ಹಾಗೂ ನಮ್ಮ ಗುರುಗಳಾದಂತ ನಾಗರಾಜ್ ಕುಡುಪ್ಲಿ ಅವರು ಮಸ್ಟ್ ಅಂಡ್ should ಆಗಿ ಏನಪ್ಪಾ ಅಂದ್ರೆ ಆ ಶೋದಲ್ಲಿ ಇರಲೇಬೇಕು ಅಂತಂದ್ಬಿಟ್ಟು ನಮ್ಮ ದೇವರ ಗುಡ್ಡದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನತೆಯ ಆಶೆ ಆಗಿದೆ ಅಂತಂದು ಈ ಮೂಲಕವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಯಾರು ಮಾತಾಡ್ತೀರಿ? ಆದ್ರಿಂದ ನಾನು ಇವರೆಲ್ಲರೂ ಸೇರ್ಕೊಂಡು ನನ್ನ ಬಿಗ್ ಬಾಸ್ ಹೋಗ್ರಿ ಅಂತ ಒತ್ತಾಯ ಮಾಡಿ ಮತ್ತು ಆ ಒಂದು ಹರಸೆ ಹಾರೈಕೆ ಮಾಡಲಿಕ್ಕೆ ಬಂದಿದ್ದಾರೆ. ಕಾರಣ ನನಗೆ ಈ ಇದ್ರೊಳಗ BTV ಒಳಗೆ ತೋರ್ಸೋದ್ರಾಗ ಎರಡನೇ ಸ್ಥಾನದಲ್ಲಿ ನನ್ನ ಲೈಕಿಂಗ್ಸ್ ಬಂದವ. ಸುಮಾರು 13,000 ಲೈಕ್ ಬಂದಿದ್ದಾವೆ ಮತ್ತು 8 ಲಕ್ಷದ ಕಡೆಗೆ ವ್ಯೂವರ್ಸ್ ಆಗಿದ್ದಾರೆ. ಸೊ ಈ ಅದರಲ್ಲಿ ಆ ಕಾಮಿಡಿ ಮಾಡ್ತಾನಲ್ಲ ಮುಕಳೆಪ್ಪ ಅನ್ನೋ ಹುಡುಗ, ಅವನಿಗೆ ಸುಮಾರು 3 mm ಮ್ಯಾಲ ಹೋಗಿದ್ದಾನ ಅವನು. ಅವನೇ ಒಂದನೇ ಸ್ಥಾನದಾಗಿರೋನು. ಯಾಕಂದ್ರೆ ಕಾಮಿಡಿ ಮುಟ್ತಾನೆ, ಜನಸಾಮಾನ್ಯರನ್ನ ಮುಟ್ಟಿದಾನ ಅವನು. ಅವನಿಗೆ ಲೈಕ್ಸ್ ಎಷ್ಟು ಬಂದಿದಾವೆ ಅಂದ್ರೆ ಸುಮಾರು ಒಂದು 30-40 ಸಾವಿರ ಲೈಕ್ಸ್ ಬಂದಿದ್ದಾವೆ. ಒಂದನೇ ಸ್ಥಾನದಲ್ಲಿ ಅವನಿದ್ದಾನೆ. ಆದ್ರಿಂದ ಎರಡನೇ ಸ್ಥಾನದಲ್ಲಿ ನಂದಿದೆ ಲೈಕ್ನಾಗ. ಸೊ ಕಾರಣದಿಂದ ಅಧಿಕೃತವಾಗಿ ಅವ್ರು ಏನಾದ್ರು ಕರೆದ್ರೆ ಅದು ಒಂದೇನೋ ಹೊಸ ಒಂದು ಆಯಾಮ, ಅದಕ್ಕೆ ಒಂದು ಒಳ್ಳೆಯ. ಈಗ ಕೆಲವೊಬ್ರು ಅದು ಸರಿ ಇಲ್ಲ, ಹಂಗ ಹಿಂಗೆ ಅಂತಾರೆ ಇಂತಾರ ಹೋಗೋದು ಹಂಗ ಹಿಂಗ ಅಂತ ಹೇಳ್ತಾ ಇದ್ದಾರೆ.
ಸೊ ಅದನ್ನೇ ಆ ಒಂದು ಬಿಗ್ ಬಾಸ್ ಕಾರ್ಯಕ್ರಮವನ್ನ ಒಂದು ಜನಪರ ಕಾರ್ಯಕ್ರಮವಾಗಿ, ಸಾಮಾಜಿಕ ಮೌಲ್ಯವನ್ನ, ಒಂದು ಸಮಾಜಕ್ಕೆ ಮೆಸೇಜ್ ಕೊಡುವಂತ ಒಂದು ಮೌಲ್ಯಾಧಾರಿತವಾದಂತ ಒಂದು ಎಪಿಸೋಡ್ ಅನ್ನ ಅದನ್ನ ಮಾಡಬೇಕು, ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದು ನನ್ನ ಇಷ್ಟ. ಅಲ್ಲಿ ಹೋಗಿ ಏನಾದ್ರ ಇದನ್ನ ಮಾಡೋದು, ಅಸಭ್ಯವಾಗಿ ವರ್ತನೆ ಮಾಡೋದು, ಅಂತವಿಂತವು ನಾವಿದ್ರೆ ಆಗೋದಿಲ್ಲ, ನಮ್ಮಿಂದನೂ ಆಗೋದಿಲ್ಲ. ಸೊ ನಾವಿಲ್ಲಿ ಸೋಷಿಯಲ್ ಮೀಡಿಯಾದಾಗ ಏನೇನಾರ ಮಾತಾಡ್ದಂಗೆ ಅಲ್ಲಿ ಮಾತಾಡಕ್ ಬರಲ್ಲ, ಯಾಕಂದ್ರೆ ಇಡೀ ಜಗತ್ತು ನೋಡ್ತಾ ಇರ್ತದೆ. ಸೊ ಅಲ್ಲಿ ಗಂಭೀರತ್ವದಿಂದ ಮತ್ತು ಒಂದು ಸಾಮಾಜಿಕ ಕಳಕಳಿ, ಸಾಮಾಜಿಕ ಒಂದು ಮೆಸೇಜು, ಮಕ್ಕಳು ಮರಿ ಕುಟುಂಬ ಸಹಿತ ನೋಡುವಂತ ಒಂದು ವಿಚಾರವನ್ನ ಅಲ್ಲಿ ಅವರು ನಮ್ಮ ಬಿಗ್ ಬಾಸ್ ನೇತೃತ್ವದಲ್ಲಿರ್ತಕ್ಕಂಥ ಇವರು ಕಿಚ್ಚ ಸುದೀಪ್ ಅವರ ಸಮಕ್ಷಮ ಅದು ನಡೀಲಿ ಅಂತೇಳಿ ಹಾರೈಸ್ತೇನೆ. ಹಾಗೇನಾದ್ರೂ ಅವರು ಅಧಿಕೃತವಾಗಿ ನನಗೆ ಆದೇಶವನ್ನು ಕೊಟ್ಟಾಗ, ಇನ್ನೂ ಅಧಿಕೃತ ಆದೇಶ ಯಾರಿಗೂ ಬಂದಿಲ್ಲ, ಬಂದ್ರೆ ನಾನು ನಮ್ಮ ತಾಲೂಕಿನ ರೆಪ್ರೆಸೆಂಟ್ ಮಾಡಿ ಮತ್ತು ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡಿ ಹೋಗ್ತೀನಿ. ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ದೇವರ ಆಶೀರ್ವಾದ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ.